ಜೈ ಕ್ರಿಸ್ತ್. ನಾನು ಸ್ಟ್ಯಾನಿ ಪಿಂಟೋ ಅಂತೇಳಿ ಸರ್, ಕರ್ನಾಟಕ ಕ್ರೈಸ್ತ ಸಂಘಟನೆ ಅಧ್ಯಕ್ಷರು.
ಹಾ ಹಾ, ಹೇಳಿ ಹೇಳಿ ಹೇಳಿ.
ನಿಮ್ಮ ಒಂದು ವಿಡಿಯೋ ನೋಡ್ತಾ ಇದ್ದೆ ಸರ್.
ಹಾ ಹೇಳಿ.
ಅದೇ ಇದು ಕ್ರಿಸ್ಮಸ್ ಬಗ್ಗೆ ಒಂದು ರಜೆ ಕೊಡಬಾರ್ದು ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಹೌದು ಹೌದು ಹೌದು.
ಓಕೆ, ಇದ್ರ ಬಗ್ಗೆ ಮಾತಾಡೋಣ ಅಂತೇಳಿ. ಸಮಯ ಇದೆ ಸರ್, ಮಾತಾಡ್ಬೋದಾ ಸರ್?
ಹಾ, ಎಲ್ಲಿ ನೀವೆಲ್ಲಿರೋದು?
ಬೆಂಗಳೂರು.
ಬೆಂಗಳೂರಾ? ಹಾ, ಹೇಳಿ ಹೇಳಿ.
ಹೌದು. ಓಕೆ ಸರ್, ಇವಾಗ ಕ್ರಿಸ್ಮಸ್ ಹಬ್ಬ ನಿಮಗೇನಾದರೂ ಸಮಸ್ಯೆ ತಂದಿದೆಯಾ ಸರ್?
ನಮಗೇನ್ ಸಮಸ್ಯೆ ಇಲ್ಲ.
ಹ್ಞೂ, ಓಕೆ, ನಿಮಗೆ ಸಮಸ್ಯೆ ಇಲ್ಲ.
ಹಾ, ಇಲ್ಲ.
ಈಗ ನೀವು ಬಂದು ಒಂದು ಒಳ್ಳೆ ಹೋರಾಟಗಳನ್ನು ಹಿಂದೂ ಪರ ನೀವು ಮಾಡ್ತಾ ಇದ್ದೀರಾ, ನಿಮ್ಮ ಹಿಂದೂಗಳ ರಕ್ಷಣೆಗಾಗಿ ನೀವು ಮತ್ತೊಂದು ನೀವು ಮಾಡ್ತಾ ಇದ್ದೀರಾ, ಬಹಳ ಸಂತೋಷ.
ಓಕೆ.
ಇವಾಗ ಕ್ರೈಸ್ತರಾದರೆ ಯಾವತ್ತಾದರೂ ಹಿಂದೂಗಳ ಹಬ್ಬಕ್ಕೆ ರಜೆ ಕೊಡಬೇಡಿ, ಹಿಂದೂಗಳ ಹಬ್ಬಕ್ಕೆ ನೀವು ರಜೆಗಳು ಕೊಟ್ಟರೆ ನಾವೇನಾದ್ರೂ ಸ್ಟ್ರೈಕ್ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ ಅಂತೇಳಿ ಯಾರಾದರೂ ಮಾತಾಡಿರೋದು ನೀವು ನೋಡಿದ್ದೀರಾ ಸರ್?
ಇಲ್ಲಿ ನೋಡಿ,
ಹ್ಮ್
ದಸರಾ ಹಬ್ಬ.
ಹ್ಮ್
ಈ ದಸರಾ ಹಬ್ಬ ಸರ್ಕಾರದ್ದೇ ಅಧಿಕೃತವಾಗಿ
ಹ್ಮ್
ಅದು 10 ದಿನ ರಜೆ ಕೊಡುತ್ತೆ.
ಓಕೆ.
ಎಲ್ಲಾ ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ರಜೆ ಕೊಡದೆ ನೀವು ಎಕ್ಸಾಮ್ ಇಡ್ತಾ ಇದ್ದಾರೆ.
ಹ್ಮ್
ನಿಮ್ಗೇನಾದ್ರೂ ಗೊತ್ತಿದೆಯಾ?
ಏನಂತ ರಜೆ ಕೊಡ್ತಾ ಇಲ್ಲ ಅಂತನಾ ದಸರಾ ಹಬ್ಬಕ್ಕೆ?
ರಜೆ ಕೊಡ್ತಾ ಇಲ್ಲ ಮತ್ತು ಎಕ್ಸಾಮ್ ಇಡ್ತಾ ಇದ್ದಾರೆ.
ಓಕೆ,
ನನ್ ಕಡೆಗೆ ದಾಖಲೆ ಇದೆ.
ಅದೇ ನೀವು ನಾನು ಕೇಳಿ ಸರ್, ಇವಾಗ ನೀವು ಅಂತ ಶಾಲೆಗಳಲ್ಲಿ ದಸರಾ ಹಬ್ಬಕ್ಕೆ ರಜೆ ಕೊಡ್ತಾ ಇಲ್ಲ, ರಜಾ ಗೌರ್ಮೆಂಟ್ ಸರ್ಕಾರ ಕೊಡ್ತಾ ಇದೆ ಆದ್ರೂ ಕೂಡ ಕೊಡ್ತಾ ಇಲ್ಲ ಅಂತ ಇದ್ದಾರಲ್ಲ, ಅಂಥದ್ದು ಯಾವ್ದಿದೆ ಅದು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಿ.
ಹಾ,
ನೀವು ಅದನ್ನ ಬೇಕಾದ್ರೆ ಅರ್ಜಿ ಕೊಡ್ಬೋದು ನೀವು ಅದಕ್ಕೆ. ಓಕೆ, ಈ ರೀತಿ ಆಗ್ತಾ ಇದೆ, ಈಗ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಅಲ್ಲ, ಈಗ ನೀವು ಕೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ.
ಖಂಡಿತ ಖಂಡಿತ, ನೀವು ಮಾತಾಡಿದ್ದಕ್ಕೆ ನಾನು ಕೂಡ ಕಾಲ್ ಮಾಡಿದ್ದೀನಿ.
ಶುಗರ್ಲೆಸ್ ಕಾಫಿ. ಹಾ,
ಇವತ್ತು ಬಂದು ಕ್ರೈಸ್ತರು ಯಾವತ್ತೂ ಕೂಡ ಹಿಂದೂಗಳ ಹಬ್ಬಕ್ಕೆ ಕೊಡಬೇಡಿ, ಮುಸ್ಲಿಮರ ಹಬ್ಬಕ್ಕೆ ರಜೆಗಳು ಕೊಡಬೇಡಿ ಅಂತ ಯಾವತ್ತೂ ಮಾತಾಡಿಲ್ಲ. ಇವತ್ತು ಕ್ರೈಸ್ತರು ಬಂದು
ಈಗ ನಾನು ಹೇಳೋದ್ ನಿಮ್ಗೆ ಅರ್ಥ ಆಯ್ತಾ?
ಏನ್ ಅರ್ಥ ಆಗೋದು?
ನಾನು ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ಹಿಂದೂ ಹಬ್ಬಕ್ಕೆ ರಜೆ ಯಾಕೆ ಕೊಡ್ತಾ ಇಲ್ಲ ಹೇಳಿ.
ಹ್ಮ್ ಹ್ಮ್ ಸರ್, ನೀವು ಕ್ರಿಶ್ಚಿಯನ್ ಶಾಲೆಗಳಲ್ಲಿ ಯಾವ ಶಾಲೆಗಳಲ್ಲಿ ರಜೆ ಕೊಡ್ತಾ ಇಲ್ಲ ಸರ್?
ಎಲ್ಲ ಶಾಲೆಗಳಲ್ರಿ.
ಯಾವ ಶಾಲೆ ಹೇಳಿ ಸರ್?
ಈಗ ನನ್ ಕಡೆ ದಾಖಲೆಗಳಿದಾವ, ನಿಮ್ಗೆ ಕಳಿಸ್ತೇನೆ ನಿಮ್ಗೆ.
ಹೇಳಿ ಹೇಳಿ ಹೇಳಿ, ನಿಮ್ಮ ಹತ್ರ ಇರೋ ಕಳಿಸಿ, ಖಂಡಿತ ಕಳಿಸಿ. ನನಗೊಂದು ಎರಡು ಶಾಲೆದು ಹೇಳಿ ಸರ್ ಹೆಸರು.
ಧಾರವಾಡ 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 ಮತ್ತು ಹುಬ್ಳಿ, ಇಲ್ಲೆಲ್ಲ ಸ್ಕೂಲ್ಗಳಲ್ಲಿ ರಜೆ ಕೊಡಲ್ಲ, ಎಕ್ಸಾಮ್ ಇಟ್ಟಿದಾರ್ರಿ.
ಹ್ಮ್ ಹ್ಮ್ ಸರ್, ನೀವು ಯಾವ ಶಾಲೆ ಅಂತ ಹೇಳಿ, ನಾನು ಆ ಸ್ಕೂಲ್ ಪ್ರಿನ್ಸಿಪಲ್ ಹತ್ರ ನಾನು ಮಾತಾಡ್ತೀನಿ. ಯಾವ ಶಾಲೆ ಅಂತ ಹೇಳಿ.
ಈಗ ನಾನು ಪಟ್ಟಿ ಕೊಡ್ತಾ ಹೋದ್ರೆ ಇಡೀ ರಾಜ್ಯದಲ್ಲಿ ಬೇಕಾದಷ್ಟಿದೆ.
ಇಲ್ಲ, ಒಂದ್ ಎರಡು ಹೇಳಿ ಸರ್. ಸರ್, ಎರಡೇ ಎರಡು ಹೇಳಿ.
ಬೆಂಗಳೂರಿನಲ್ಲೂ ಅದ್ ನಾವು ಕೊಟ್ಟಿದ್ದು ಯಾವ್ದು ಇದು ಕೊಟ್ಟಿದ್ವಲ್ಲ ಇಂಗ್ಲಿಷ್ ಇದು ಧಾರವಾಡದಲ್ಲಿ ರಜೆ ಘೋಷಣೆ ಮಾಡಿ ಅಂತ ಹೇಳಿ.
ನಾನು ನಿಮ್ಗೆ ಡಿಟೇಲ್ ಕಳಿಸ್ತೇನೆ ಅದ್ರದ್ದು.
ನೋಡಿ ಸರ್, ನೀವು ಹೇಳಿದ್ರಿ ನಿಮ್ಮ ಮಾತಲ್ಲಿ, ನಿಮ್ಮ ಮಾತನ್ನ ನಾನು ಒಪ್ಕೊಳ್ತೀನಿ.
ಹಾ ಹಾ ಹಾ
ಎಲ್ಲಾ ಶಾಲೆಗಳಲ್ಲಿ ಕ್ರಿಶ್ಚಿಯನ್ ಎಲ್ಲಾ ಶಾಲೆಗಳಲ್ಲಿ ಅಂತ ಹೇಳ್ತೀರಾ ಒಂದು.
ಹಾ
ಎರಡನೇದಾಗಿ ನಾನು ಬಂದು ಸರ್ ಒಂದು ಎರಡು ಶಾಲೆದ ಹೆಸರು ಹೇಳಿ ಅಂದ್ರೆ ನಿಮ್ಮ ಹತ್ರ ಎರಡು ಶಾಲೆದ ಹೆಸರುಗಳು ಸಿಗೋದಿಲ್ಲ. ನಾನು ಒಂದ್ ಹೇಳೋದು, ಪ್ರೀತಿ ವಿಶ್ವಾಸದಿಂದ ನಾವೆಲ್ಲರೂ ಕೂಡ ಹೋಗ್ಬೇಕಾಗುತ್ತೆ.
ಹಾ.
ಕರ್ನಾಟಕ ರಾಜ್ಯದಲ್ಲಿ ಇದೀವಿ.
Bashan Mission school.
Bashan mission school ಬಂದು ಇದಕ್ಕೆ ಯಾವ್ದಕ್ಕೆ ಕ್ರಿಸ್ಮಸ್ ಇದು ಏನಂದ್ರಿ ನೀವು ಅದು ದಸರಾ ಹಬ್ಬಕ್ಕೆ ರಜೆ ಕೊಡ್ತಾ ಇಲ್ವಾ?
ಹೌದು.
ಆಯ್ತು, ನಾನು ಅದು ಪ್ರಿನ್ಸಿಪಲ್ ಹತ್ರ ನಾನು ಮಾತಾಡ್ತೀನಿ, ಅದೇನಿದೆ ನಾನು ಚೆಕ್ ಮಾಡೋಣ ಖಂಡಿತವಾಗಿ.
ಹಾ
ಮತ್ತೆ ಕ್ರಿಶ್ಚಿಯನ್ಸ್ ಅವ್ರದ್ದು ಸಮಸ್ಯೆಗಳು ರಾಜ್ಯದಲ್ಲಿ ಏನಾದ್ರು ನಿಮಗೆ ಇದೆ ಅಂತ ಹೇಳಿದ್ರೆ ಒಂದು ನನ್ನ ನಂಬರ್ ಸೇವ್ ಮಾಡ್ಕೊಳ್ಳಿ. ಲಾಸ್ಟ್ ಕಳೆದ ಬಾರಿಯೂ ಕೂಡ ನಿಮ್ಮ ಹತ್ರ ನಾನು ಮಾತಾಡಿದ್ದೀನಿ.
ಹಾ ಹಾ
ಓಕೆ, ಈ ತರ ಇದೆ ಯಾವ್ದೋ ಇದೆ, ನಮ್ಮ ನಮ್ಮ ಒಳಗಡೆ ಏನೋ ಸಮಸ್ಯೆ ಇದೆ ಇದು ಮಾಡೋಣ. ಸಾಮಾಜಿಕ ಜಾಲತಾಣಗಳಲ್ಲಾಗಿರ್ಬೋದು ಮತ್ತೆ ಅಶಾಂತಿಯನ್ನು ಉಂಟು ಮಾಡುವಂತ ಕಾರ್ಯ ಬಿಟ್ಟು ನಾವೆಲ್ಲರೂ ಒಂದಾಗಿ ಸಮಾಜಕ್ಕೆ ಏನಾದ್ರೂ ಒಂದು ಒಳ್ಳೆಯ ಮಾರ್ಗದರ್ಶನ ಕೊಡೋಣ ನಾವು.
ಹಾ ಹಾ. ನೀವು ಇಲ್ಲಿ ನೋಡಿ, ನಮ್ಮ ಪಾಡಿಗೆ ನಾವು ಕೊಡ್ತಾ ಇದೀವಿ. ನಮಗೆ ಏನ್ ಸಂಘಟನೆ ಮಾಡ್ಬೇಕು ನಾವು ಮಾಡ್ತಾ ಇದೀವಿ.
ಏನ್ ಕೊಡ್ತಾ ಇದ್ದೀರಾ ನಿಮ್ ಪಾಡಿಗೆ ನೀವು? ಸರ್ ಒಂದು ಕೇಳಿ ಸರ್, ಸರ್ ಹಿಂದುತ್ವ ಅಂತ ಹೇಳಿದ್ರೆ
ಈಗ ನೀವು ಏನ್ ಮಾಡ್ತಾ ಇದೀರಿ ಅಂತ ಅನ್ನುವಂಥದ್ದು. ಈಗ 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 ನೋಡಿ, ಇಲ್ಲಿ ನೋಡಿ, ನಾನು ಹೇಳ್ತೀನಿ ಕೇಳಿ, ಫೋನ್ ನಲ್ಲಿ ಚರ್ಚೆ ಆಗೋಲ್ಲ.
ಹ್ಮ್ ಹ್ಮ್ ಖಂಡಿತ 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 ಸರ್, ಖಂಡಿತ.
ನಾನು ಬೆಂಗಳೂರು ಬಂದಾಗ ಭೇಟಿ ಆಗೋಣ. ಹಾ, ಎಸ್, ಜೈ ಶ್ರೀರಾಮ್.
ನಾನು ಲಾಸ್ಟ್ ಕಳೆದ ಬಾರಿ ಕೂಡ ನಿಮಗೆ ಹೇಳಿದೆ ನಾವು ಭೇಟಿ ಆಗೋಣ ಅಂತ.